ನಮಸ್ಕಾರ ಸ್ನೇಹಿತರೆ, SRTV Kannada channel ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ದೇವರ ಮನೆಯಲ್ಲಿ ಇರಲೇಬೇಕಾದಂಥ ವಸ್ತುಗಳ ಬಗ್ಗೆ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಮರೀದೇ ಒಂದು ಲೈಕ್ ಕೊಡಿ. ಸ್ನೇಹಿತರೆ, ನಾವೆಲ್ಲರೂ ಕೂಡ ದೇವ್ರ ಮನೆಯಲ್ಲಿ ಇಡಬೇಕಾದಂಥ ಫೋಟೋಗಳ ಬಗ್ಗೆ ಹೆಚ್ಚಾಗಿ ತಲೆ ಕೆಡಿಸ್ಕೋತಾ ಇರ್ತೀವಿ. ಆದರೆ ದೇವ್ರ ಮನೆಯಲ್ಲಿ ಇಡಬೇಕಾದಂಥ ವಸ್ತುಗಳ ಬಗ್ಗೆ ಮಾತ್ರ ತಲೆ ಕೆಡಿಸ್ಕೊಳ್ಳೋಕೆ ಹೋಗಲ್ಲ. ಆದರೆ ಈ ವಸ್ತುಗಳ ಬಗ್ಗೆ ಕೂಡ ಪ್ರಾಧಾನ್ಯತೆ ಕೊಡಬೇಕು ಅಂತ ಪರಿಹಾರ ಶಾಸ್ತ್ರ ಹೇಳುತ್ತೆ. ಆ ವಸ್ತುಗಳಲ್ಲಿ ಮೊಟ್ಟ ಮೊದಲನೇದು ಅತಿ ಮುಖ್ಯವಾಗಿರೋದು ನವಿಲುಗರಿ. ಯಾರು ದೇವ್ರ ಮನೆಯಲ್ಲಿ ನವಿಲುಗರಿ ಇಟ್ಕೊಂಡಿರ್ತಾರೋ ಅವರಿಗೆ ನವಗ್ರಹಗಳ ಅನುಗ್ರಹ ದೊರಕುತ್ತೆ, ನವಗ್ರಹ ದೋಷಗಳೆಲ್ಲ ಕೂಡ ಹೊರಟೋಗುತ್ತೆ. ಅದೇ ರೀತಿ ದೇವ್ರ ಮನೆಯಲ್ಲಿ ಹಸು ಹಾಗೂ ಕರು ಬೊಂಬೆ ಇದ್ರೆ ತುಂಬಾ ಒಳ್ಳೇದು. ಹಸು ಕರು ಇರುವಂತ ಫೋಟೋ ಆಗ್ಲಿ, ಬೊಂಬೆ ಆಗ್ಲಿ, ವಿಗ್ರಹ ಆಗ್ಲಿ ದೇವ್ರ ಮನೆಯಲ್ಲಿದ್ರೆ ಸಕಲ ದೇವತೆಗಳ ಸ್ವರೂಪವಾದ ಗೋಮಾತೆ ಅನುಗ್ರಹದಿಂದ ಮನೆಯಲ್ಲಿ ಯಾವಾಗ್ಲೂ ಕೂಡ ಐಶ್ವರ್ಯ ತುಂಬಿ ತುಳುಕುತ್ತೆ. ಅದೇ ರೀತಿ ದೇವರ ಮನೆಯಲ್ಲಿ ಚಿಕ್ಕ ಛತ್ರಿ ಅಥವಾ ಕೊಡೆ ಇದ್ರೆ ತುಂಬಾ ಒಳ್ಳೇದು. ಬೆಳ್ಳಿ, ಪಂಚಲೋಹ ಅಥವಾ ತಾಮ್ರದಿಂದ ತಯಾರಿಸಿದಂತ ಚಿಕ್ಕ ಕೊಡೆ ದೇವ್ರ ಮನೆಯಲ್ಲಿ ಒಂದು ಮೂಲೆಯಲ್ಲಿಟ್ರೆ ತುಂಬಾ ಒಳ್ಳೇದಾಗುತ್ತೆ. ನಾವು ಛತ್ರಂ ಸಮರ್ಪಯಾಮಿ ಅಂತ ಪೂಜೆ ಮಾಡ್ತೀವಿ, ಹಾಗಾಗಿ ಕೊಡೆ ತಪ್ಪದೆ ದೇವ್ರ ಮನೆಯಲ್ಲಿ ಇರಬೇಕು. ಹಾಗೆ ಚಾಮರ, ಪೂಜೆ ಪೂರ್ತಿಯಾದ ನಂತರ ದೇವರಿಗೆ ಗಾಳಿ ಬೀಸ್ತೀವಲ್ಲ, ಅದೇ ಬೀಸಣಿಗೆ ಅಥವಾ ಚಾಮರ, ಇದು ಕೂಡ ದೇವ್ರ ಮನೆಯಲ್ಲಿ ಇಟ್ಕೊಂಡಿರ್ಬೇಕು. ಅದೇ ರೀತಿ ಹಳದಿ ಬಣ್ಣದ ಕವಡೆಗಳು ದೇವರ ಮನೆಯಲ್ಲಿದ್ರೆ ತುಂಬಾ ಒಳ್ಳೇದು. ನೀವು ಕವಡೆಗಳನ್ನ ಹಿಂದೆ ತಿರುಗಿಸಿ ನೋಡಿದ್ರೆ ಅದು ಹಳದಿ ಬಣ್ಣದಲ್ಲಿರುತ್ತೆ. ಅದನ್ನೇ ಹಳದಿ ಕವಡೆಗಳು ಅಂತ ಕರೀತಾರೆ. ಈ ಹಳದಿ ಕವಡೆಗಳು ಅಂದ್ರೆ ಲಕ್ಷ್ಮೀ ದೇವಿಗೆ ತುಂಬಾ ಇಷ್ಟ. ಇದನ್ನೇ ಲಕ್ಷ್ಮೀ ಕವಡೆ, ಲಕ್ಷ್ಮೀ ಗವ್ವೆ ಅಂತ ಕೂಡ ಕರೀತಾರೆ. ಯಾರು ದೇವ್ರ ಮನೆಯಲ್ಲಿ 6 ಅಥವಾ 9 ಹಳದಿ ಕವಡೆಗಳಿಟ್ಕೊಂಡಿರ್ತಾರೋ ಆ ಮನೆಯಲ್ಲಿ ಧನಲಕ್ಷ್ಮಿ ಸಂತೋಷಿಸಿ ಎಲ್ಲಾ ಕೋರಿಕೆಗಳನ್ನ ಈಡೇರಿಸ್ತಾಳೆ. ಅದೇ ರೀತಿ ದೇವ್ರ ಮನೆಯಲ್ಲಿ ತಪ್ಪದೆ ಪಾದರಸ ಇಟ್ಕೊಂಡಿರ್ಬೇಕು. ಗಂಧದ ತುಂಡು ಕೂಡ ಇರಬೇಕು. ಪಾದರಸ ಸಾಕ್ಷಾತ್ ಪರಮೇಶ್ವರನ ತೇಜಸ್ಸಿಗೆ ಸಂಕೇತ. ಇದನ್ನೇ ರುದ್ರ ವೀರ್ಯ ಅಂತ ಕೂಡ ಪುರಾಣದಲ್ಲಿ ಹೇಳಿದ್ದಾರೆ. ಪಾದರಸಕ್ಕೆ ತುಂಬಾನೇ ಶಕ್ತಿ ಇರುತ್ತೆ. ಆದ್ರೆ ಪಾದರಸನ ಸಪ್ರೇಟ್ ಆಗಿ ಮಾತ್ರ ಇಡೋಕ್ ಹೋಗ್ಬಾರ್ದು. ಇದನ್ನ ಗಂಧದ ತುಂಡಿನ ಜೊತೆ ಬೆರೆಸಿ ಇಟ್ಟಿರ್ಬೇಕು. ಯಾರು ಮನೆಯಲ್ಲಿ ಪಾದರಸ ಹಾಗೂ ಗಂಧದ ತುಂಡು ಜೊತೆಯಾಗಿಟ್ಟಿರ್ತಾರೋ ಅವರಿಗೆ ಶಿವ ಹಾಗೂ ಲಕ್ಷ್ಮೀದೇವಿ ಅನುಗ್ರಹ ಸಿಗುತ್ತೆ. ಹಾಗೆ ಅರಿಶಿಣ ಅಕ್ಷತೆ ಕಾಳು, ಇದು ದೇವ್ರ ಮನೆಯಲ್ಲಿದ್ರೆ ತುಂಬಾ ಒಳ್ಳೇದು. ಅಕ್ಕಿಯಲ್ಲಿ ಸ್ವಲ್ಪ ಅರಿಶಿಣ, ಒಂದು ಚಿಟಿಕೆ ತುಪ್ಪ ಬೆರೆಸಿ ಅದನ್ನ ಬೆರೆಸಿ ದೇವ್ರ ಮನೆಯಲ್ಲಿ ಇಟ್ಕೊಳ್ಳಿ.
ಇದಂದ್ರೆ ಲಕ್ಷ್ಮೀ ದೇವಿಗೆ ತುಂಬಾನೇ ಇಷ್ಟ. ಇದು ಮನೆಯಲ್ಲಿದ್ರೆ ನಿಮ್ಮ ಮನೆಯಲ್ಲಿ ಕನಕ ವರ್ಷ ಸುರಿಯುತ್ತೆ. ಹಾಗೆ ಲಕ್ಷ್ಮಿ ಹಾಗೂ ಮಹಾವಿಷ್ಣುವಿಗೆ ಪಚ್ಚ ಕರ್ಪೂರ ಅಂದ್ರೆ ತುಂಬಾ ಇಷ್ಟ. ಮಹಾವಿಷ್ಣುವಿಗೆ ಪಚ್ಚ ಕರ್ಪೂರದಿಂದ ಆರತಿ ಕೊಟ್ರು, ನೈವೇದ್ಯದಲ್ಲಿ ಸ್ವಲ್ಪ ಪಚ್ಚ ಕರ್ಪೂರ ಹಾಕಿಕೊಟ್ರು ಅವರು ನಾವು ಯಾವ ಕೋರಿಕೆ ಕೇಳಿದ್ರೆ ಅದನ್ನ ತಪ್ಪದೆ ಈಡೇರಿಸ್ತಾರಂತೆ. ಹಾಗಾಗಿ ನೀವೇನ್ ಮಾಡ್ತೀರಿ ಅಂದ್ರೆ, ದೇವ್ರ ಮನೆಯಲ್ಲಿ ಒಂದು ಚಿಕ್ಕ ಡಬ್ಬಿಲಿ ಸ್ವಲ್ಪ ಪಚ್ಚ ಕರ್ಪೂರ, 9 ಲವಂಗ ಹಾಗೂ 9 ಏಲಕ್ಕಿಗಳನ್ನ ಹಾಕಿಡಿ. ಯಾಕಂದ್ರೆ ಈ ಏಲಕ್ಕಿ ಲವಂಗ ಅಂದ್ರೆ ಲಕ್ಷ್ಮೀ ದೇವಿಗೆ ತುಂಬಾ ಇಷ್ಟ, ಪಚ್ಚ ಕರ್ಪೂರ ಅಂದ್ರೆ ಮಹಾವಿಷ್ಣುವಿಗೆ ತುಂಬಾ ಇಷ್ಟ. ಹಾಗಾಗಿ ಈ ಎರಡು ಪದಾರ್ಥನ ಬೆರೆಸಿ ಇಡೋದ್ರಿಂದ ಲಕ್ಷ್ಮೀನಾರಾಯಣನ ಸಂಪೂರ್ಣ ಅನುಗ್ರಹ ನಿಮ್ಮ ಹಾಗೂ ನಿಮ್ಮ ಮನೆ ಮೇಲೆ ಯಾವಾಗ್ಲೂ ಇರುತ್ತೆ. ಹಾಗೆ ದೇವ್ರ ಮನೆಯಲ್ಲಿ ತಪ್ಪದೇ ಇಡಬೇಕಾಗಿರೋದು ತಾವರೆ ಬೀಜ ಅಥವಾ ಲೋಟಸ್ ಸೀಡ್ಸ್. ಇದಂದ್ರೆ ಲಕ್ಷ್ಮೀ ದೇವಿಗೆ ತುಂಬಾ ಇಷ್ಟ. ಸ್ವಲ್ಪ ತಾವರೆ ಬೀಜಗಳನ್ನ ತಂದು ದೇವ್ರ ಮನೇಲಿ ಇಟ್ಕೊಳ್ಳಿ, ಲಕ್ಷ್ಮೀ ಕಟಾಕ್ಷ ಖಂಡಿತ ಸಿಗುತ್ತೆ. ಹಾಗೆ ಚಿಕ್ಕ ಮುತ್ತಿನ ಮಾಲೆ ಅಥವಾ ಮುತ್ತಿನ ಹಾರನ ಲಕ್ಷ್ಮೀದೇವಿ ಫೋಟೋಗೆ ಹಾಕಿಡಿ, ಅಥವಾ ಫೋಟೋ ಮುಂದೆ ಲಕ್ಷ್ಮೀದೇವಿ ಕಾಲಿನ ಹತ್ರ ಇಟ್ಬಿಡಿ, ಲಕ್ಷ್ಮೀದೇವಿಗೆ ಸಂತೋಷ ಆಗುತ್ತೆ. ಬೆಳ್ಳಿ ಹೂಗಳಿಂದ ಲಕ್ಷ್ಮೀದೇವಿಯನ್ನ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೇದು. ನೀವು ಲಕ್ಷ್ಮೀ ಅಷ್ಟೋತ್ರ ಓದೋವಾಗ ಬೆಳ್ಳಿ ಹೂಗಳಿಂದ ಅರ್ಚನೆ ಮಾಡಿದ್ರೆ ಅದ್ಭುತವಾದ ಫಲ ಸಿಗುತ್ತೆ. ಇದು ಸಾಧ್ಯ ಆಗಿಲ್ಲ ಅನ್ನೋರು ಬೆಳ್ಳಿ ಕೋಟಿಂಗ್ ಇರುವಂಥದ್ದು ಕೂಡ ಸಿಗುತ್ತೆ, ಅದನ್ನೇ ತಂದು ಕೂಡ ಪೂಜೆ ಮಾಡ್ಬೋದು. ಈ ರೀತಿ ಕೆಲವು ಪ್ರತ್ಯೇಕವಾದ ವಸ್ತುಗಳನ್ನ ದೇವ್ರ ಮನೇಲಿ ಇಟ್ಕೊಂಡ್ರೆ ಐಶ್ವರ್ಯಕ್ಕೆ ನಮಗೆ ಕೊರತೆ ಇರಲ್ಲ, ಆನಂದಕ್ಕೂ ಕೂಡ ಕೊರತೆ ಬರಲ್ಲ. ನಿರಂತರ ಅಷ್ಟೈಶ್ವರ್ಯ ಭೋಗ ಭಾಗ್ಯದಿಂದ ಬದುಕಬಹುದು ಅಂತ ಪಂಡಿತರು ಶಾಸ್ತ್ರಗಳು ಹೇಳ್ತವೆ. ಈ ವಿಡಿಯೋ ನಿಮಗಿಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಹೆಚ್ಚಿನ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.